ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬೀದರ್ನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಅಕ್ರಮ ಗುಟ್ಕಾ ದಂಧೆ. ಬೀದರ್ ಹುಮ್ನಾಬಾದ್ ಹೆದ್ದಾರಿಯ ಪಕ್ಕದಲ್ಲೇ ಅಕ್ರಮ ಗುಟ್ಕಾ ದಂಧೆ ನಡೀತಿದೆ. ಆದ್ರೆ ಅಕ್ರಮ ದಂಧೆ ನಡೆದ್ರು ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಮಾರುಕಟ್ಟೆಯಲ್ಲಿ ನಿಷೇಧವಾಗಿರುವಂತಹ ಬ್ರ್ಯಾಂಡ್ನಲ್ಲಿ ಇವಾಗ ಅಲ್ಲಿ ಗುಟ್ಕವನ್ನ ತಯಾರಿಸಲಾಗ್ತಾ ಇದೆ. ಮಾಣಿಕ್ ಚಂದ್ ಹೆಸರಿನಲ್ಲಿ ಗುಟ್ಕಾ ತಯಾರಿಸುತ್ತಿದ್ದಾರೆ ಕೆಲವೊಂದು ಧುರುಳರು. ಅಲ್ಲಿ ತಾವು ಗಮನಿಸಬೇಕಾಗಿರೋದು ಮ್ಯಾನುಫ್ಯಾಕ್ಚರ್ಡ್ ಇನ್ ಹೈದರಾಬಾದ್, ಅಂದ್ರೆ ಹೈದರಾಬಾದ್ನಲ್ಲಿ ತಯಾರಿಸಲಾಗುತ್ತಿದೆ ಅಂತ ಅದರ ಮೇಲೆ ಬರೀತಾ ಇದ್ದಾರೆ. ಆದ್ರೆ ಆ ಗುಟ್ಕವನ್ನ ಬೀದರ್ನಲ್ಲಿಯೇ ಅಕ್ರಮವಾಗಿ ತಯಾರವನ್ನ ಮಾಡಿ ವಿವಿಧ ಕಡೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಬೀದರ್ನಲ್ಲಿಯೇ ತಯಾರಿ ಮಾಡಿ ಬೀದರ್ನ ವಿವಿಧ ಭಾಗ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಕೂಡ ಮಾರಾಟ ಮಾಡ್ತಿದ್ದಾರೆ. ಉದಾಹರಣೆಗೆ ಮಾಣಿಕ್ ಚಂದ್, ಸಲಾರ್, ಸಾತ್ ಮಿರೇಕಲ್, ಕಿಂಗ್ ಫಿಶರ್, ನೀಲಾ ಅಂಬರ್ ಹೀಗೆ ಹಲವಾರು ಬ್ರ್ಯಾಂಡ್ನ ಹೆಸರಿನ ಗುಟ್ಕಾವನ್ನ ತಯಾರಿಸಿ ಮಾರಾಟವನ್ನ ಮಾಡ್ತಿದ್ದಾರೆ. Gaurav Yash food processing industries ಎಂಬ ಬೋರ್ಡ್ ಹೊಂದಿರುವಂತಹ ಗೋದಾಮಿನಲ್ಲಿ ಈ ಒಂದು ಗುಟ್ಕಾಗಳು ಕಂಡು ಬಂದಿರುವಂಥದ್ದು. ಯಾಕೆಂದ್ರೆ ನಮ್ಮ ಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಈ ಒಂದು ಬ್ರ್ಯಾಂಡ್ನ ಗುಟ್ಕಾಗಳು ಅಲ್ಲಿ ಪತ್ತೆಯಾಗಿದೆ. ಕೆಲವೊಂದು ನಕಲಿ ಇವೆ, ಇನ್ನು ಕೆಲವೊಂದು ಬ್ರ್ಯಾಂಡ್ನ ಗುಟ್ಕಾಗಳು ಸಂಪೂರ್ಣವಾಗಿ ಸರ್ಕಾರಿ ಕಾನೂನನ್ನ ಮೀರಿದ್ದಕ್ಕಾಗಿ ಕೆಲವೊಂದನ್ನ ಈಗಾಗಲೇ ಬಂದ್ ಕೂಡ ಮಾಡಿಸಲಾಗಿದೆ. ಆದ್ರೆ ಬಂದ್ ಆಗಿರುವಂತಹ ಗುಟ್ಕಾ ಕಂಪನಿ ಅಂದ್ರೆ ಬಂದ್ ಆಗಿರುವಂತಹ ಬ್ರ್ಯಾಂಡ್ಗಳು ಮತ್ತೆ ಇನ್ನುಳಿದಂತ ನಕಲಿ ಬ್ರ್ಯಾಂಡ್ಗಳು ಕೂಡ ಅಲ್ಲಿ ಅಕ್ರಮವಾಗಿ ತಯಾರಿಸಲಾಗ್ತಾ ಇದೆ. ಇಲ್ಲಿ ಗುರುತಿಸ್ಬೇಕು, ಇಲ್ಲಿ ಎಲ್ಲರೂ ಗಮನಿಸಬೇಕಾಗಿರೋದು ಏನಂದ್ರೆ ಹೈದರಾಬಾದ್ನಲ್ಲಿ ತಯಾರಿಸಲಾಗ್ತಾ ಇದೆ ಅಂತ ಆ ಒಂದು ಗುಟ್ಕಾ ಸ್ಟಿಕ್ಕರ್ನ ಮೇಲೆ ಬರೆಯಲಾಗ್ತಾ ಇದೆ, ಆ ಒಂದು ಪಾನ್ ಮಸಾಲಾದ ಆ ಒಂದು ಚೀಟಿಯ ಮೇಲೆ ಬರೆಯಲಾಗುತ್ತೆ ಹೈದರಾಬಾದ್ನಲ್ಲಿ ತಯಾರಿಸಲಾಗ್ತಾ ಇದೆ ಅಂತ. ಆದ್ರೆ ಅವುಗಳನ್ನ ಅಕ್ರಮವಾಗಿ ಬೀದರ್ನಲ್ಲಿಯೇ ತಯಾರಿಸಲಾಗ್ತಿದೆ. ಆದ್ರೆ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಅಲ್ಲಿಗೆ ಭೇಟಿ ಕೊಟ್ಟಾಗ ಈ ಒಂದು ವಿಡಿಯೋ ಹೊರ ಬಂದಿದೆ. ನೋಡಿ, ನಮ್ಮ ಪ್ರತಿನಿಧಿ ಅಲ್ಲಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಯಾವ ರೀತಿಯ ವಿಡಿಯೋಗಳು ಸೆರೆ ಹಿಡಿದಿದ್ದಾರೆ ಅನ್ನೋ ಕುರಿತು.